Hi friends, welcome to my channel. ಅಮೃತ ದಾರೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಗೌತಮು ಮತ್ತು ಭೂಮಿಕಾ, ಆನಂದ ಎಲ್ಲ ದೇವಸ್ಥಾನದಲ್ಲಿದ್ದಾಗ ಆನಂದ ಹೇಳ್ತಾನೆ, ನೋಡು ನಿಮ್ಮ ತಾಯಿನೇ ಈ ರೀತಿ ಎಲ್ಲ ಮಾಡಿದ್ದು ಅಂದಾಗ ನೀನೇನು ಹೇಳ್ತಾ ಇದೆಯೋ ಅಂದಾಗ, ಹೌದು ಕಣೋ ಶಕುಂತಲ ಅವರೇ ಇವೆಲ್ಲ ಮಾಡಿದ್ದು, ಆದರೆ ನಿನಗೆ ಅವ್ರ ಬಗ್ಗೆ ಹೇಳಬೇಕು ಅಂದರೆ ನಮ್ಮ ಹತ್ರ ಯಾವುದೇ ರೀತಿ ಸಾಕ್ಷಿ ಇರಲಿಲ್ಲ, ಹಾಗಾಗಿ ನಿನಗೆ ಯಾವ ವಿಚಾರ ಹೇಳಿಲ್ಲ, ಈಗ ನಿನಗೆ ನಂಬಿಕೆ ಬಂತಲ್ವಾ ಅಂದಾಗ, ಇಲ್ಲ ಕಣೋ ನಾನು ಇವತ್ತೇ ಹೋಗೋರನ್ನ ಪ್ರಶ್ನೆ ಮಾಡ್ತೀನಿ ಅಂತ ಹೇಳಿ ಮನೆಗೆ ಬರ್ತಾನೆ. ಮನೆಗೆ ಬಂದು ಎಲ್ಲರನ್ನೂ ಸೇರಿಸ್ತಾನೆ. ಏನು ಗೌತಮ್ ಅಂತ ಹೇಳಿ ಶಕುಂತಲ ಅವ್ರು ಕೇಳಿ, ನೀವು ಈ ರೀತಿ ಮಾಡ್ತೀರಾ ಅಂತ ಹೇಳಿ ನಾನು ಅಂದ್ಕೊಂಡೇ ಇರಲಿಲ್ಲ, ಆ ರೌಡಿ ಹೇಳಿದ್ದೇನು? ಅಯ್ಯೋ ನನಗೇನು ಗೊತ್ತು, ಹಾಗಾದರೆ ಅವ್ರು ಬೇರೆಯವ್ರ ಹೆಸ್ರು ಹೇಳ್ಬೋದಾಯ್ತಲ್ವಾ, ನಿಮ್ಮ ಹೆಸರೇ ಯಾಕೆ ಹೇಳಿದ್ರು ಅಂತ ಹೇಳಿ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾನೆ. ಹಾಗೆ ಗೌತಮ್ಗೆ ಶಕುಂತಲ ಅವರ ಅಸಲಿ ಎತ್ತು ಕಣ್ಮುಂದೆ ಬರುತ್ತೆ ಅನಿಸುತ್ತೆ. ಹಾಗೆ ಮುಂದಿನ ಸಂಚಿಕೆಗಳಲ್ಲಿ ಮುಂದೆ ಏನಾಗುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.